ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ.
ಬಿಡಿ, ಮುಗೀತು.
ಎಲ್ಲರಿಗೂ ನಮಸ್ಕಾರ.
నాదంతా ముచ్చిపోయింది.
ಈ ದಿನ ನಮ್ಮ ಎಲ್ಲ ಕಾಂಗ್ರೆಸ್ ಹಿರಿಯ ನಾಯಕರು ಕೂಡ ನಮ್ಮ ಮನೆಗೆ ಬಂದು ಖುದ್ದು ನನ್ನ ಎಲ್ಲ ಮಾತಾಡಿಸಿದ್ದಾರೆ. ತುಂಬ ಸಂತೋಷಕರದ ಒಂದು ವಿಚಾರ ಇದು. ಮೊನ್ನೆ ನಡೆದಂಥ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಈಗಾಗಲೇ ಹೇಳಿದ್ದೀನಿ, ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ ನನಗೆ ಪಕ್ಷಾತೀತವಾಗಿ. ಅವ್ರಿಗೆಲ್ಲ ಕೂಡ ಮತ್ತೊಮ್ಮೆ ಕೃತಜ್ಞತೆಗಳು ತಿಳಿಸ್ತಾ, ಎಲ್ಲರೂ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ನ ಕೂಡ ಹಿರಿಯ ನಾಯಕರೆಲ್ಲ ಕೂಡ ಮಾಡಿದ್ದಾರೆ. ನಮ್ಮ ಭಾಗದ ನಮ್ಮ ಗುಜ್ನಹಳ್ಳಿ ಮಂಜಣ್ಣ ಆಗಿರ್ಬೋದು, ಉಮಾಶಂಕರಣ್ಣ ಆಗಿರ್ಬೋದು, ನಮ್ಮ ಮಂಡಿಕಲ್ ಚಲಪತಿ ಅವರಾಗಿರ್ಬೋದು, ನಮ್ಮ ಮುತ್ನೂರು ಸಿನ್ನಣ್ಣವರು ಆಗಿರ್ಬೋದು, ಕಾಂಗ್ರೆಸ್ನ ಬಹುತೇಕ ನಾಯಕರು ಕೂಡ ನನ್ನ ಬೆಂಬಲಕ್ಕೆ ನಿಂತಿದ್ದಾರೆ. ಅವ್ರಿಗೆಲ್ಲ ಕೂಡ ಧನ್ಯವಾದಗಳು. ಇವತ್ತು ಅವರೆಲ್ಲ ಕೂಡ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿ ಬಂದಿರತಕ್ಕಂಥದ್ದು ಇನ್ನೂ ತುಂಬ ಸಂತೋಷಕರವಾದ ವಿಚಾರ. ನನ್ನೆಲ್ಲ ಕಾಂಗ್ರೆಸ್ ಅಂದ್ಕೊಂಡು ಅವರೆಲ್ಲ ಕೂಡ ಅವರು ಇವತ್ತು ಕೂಡ ಅಷ್ಟೇ ಪ್ರೀತಿಯಿಂದ ಬಂದು ಮಾತಾಡಿದ್ದಾರೆ. ಅವರೆಲ್ಲ ಕೂಡ ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ಕೂಡ ನಾನು ಬದನಾಗಿರ್ತೀನಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲ, ಈಗ
ನೀವು ಆಕಾಂಕ್ಷಿ
ಕೇಳಿ ಕೇಳಿ, ನೀವೇನು ಕೇಳಂಗಿದ್ರೆ.
ನಿಮ್ಮದೇ ಆದಂತ ಒಂದು ವೇವ್ ಇದೆ.
ಅಲ್ಲ, ಈಗ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಏನಾದ್ರು ನಿಮ್ಗೆ ಆಫರ್?
ಆಕಾಂಕ್ಷಿ. ಈಗ ಯಾ
ನಾನು ಯಾವುದೇ ಥರದ ಪೋಸ್ಟ್ ಇವಾಗ ಸದ್ಯಕ್ಕೆ ನಾನು ಕೇಳಿಲ್ಲ
ಅನ್ಕಂಡೀಷನಲ್
ఆ, అది.
ಕೇಳಿಲ್ಲ
ಅನ್ಕಂಡೀಷನಲ್.
ಈ- ಈಗ ನಿಮ್ಮ ಮೇಲೆ ಬೇರೆ ಭರವಸೆ ಇದೆ, ಬೇರೆ ಪಕ್ಷದವರು ಕೂಡ ನಿಮ್ಮ ಮೇಲೆ ಇದೆ.
ಹಾಂ,
ಯಾಕಂದ್ರೆ ನಾವು ಗೆಲ್ಸಿರೋದು ನಮ್ಮ ಹುಡುಗ ಅಂತ ಹೇಳ್ತಾರೆ. ಅದಕ್ಕೆ ಅವ್ರಿಗೆಲ್ಲ ತಾವೇನು ಹೇಳ್ತೀರಿ?
ನಾನು ಖಂಡಿತ ನಮಗೆ ಎಮ್ ಆರ್ ಮುರಳಣ್ಣ ಬಹಳಷ್ಟು ಸಹಕಾರ ನೀಡಿ ಗೆಲ್ಲಿಸಿದ್ದಾರೆ. ನಾನು ಯಾರಿಗೇ ಆಗಲಿ ನಮ್ಮ ಬೇರೆ ಪಕ್ಷಕ್ಕೆ ಬರ್ತೀನಿ ಅಂತ ಯಾವುದೇ ಥರದ ಒಂದು ಕಂಡೀಷನ್ನು ಮಾತು ಹೇಳಿಲ್ಲ. ಇದು ಸತ್ಯವಾದ ಮಾತು. ಅವರೆಲ್ಲ ಕೂಡ ನನಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಈಗ ಅವ್ರು ಬಂದರೂ ಕೂಡ ನಾನು ಅವ್ರನ್ನೆಲ್ಲ ಕೂಡ ಅಷ್ಟೇ ಗೌರವವಾಗಿ ನಡ್ಕೊತೀನಿ ಅಂತ ಹೇಳಿದ್ದೀನಿ. ಬಟ್ಟು ನಾವು ಪಕ್ಷದಲ್ಲಿ ಇರೋದ್ರಿಂದ ಇವರೆಲ್ಲ ಕೂಡ ಇವತ್ತು ಇವರೆಲ್ಲ ಕೂಡ ನನ್ನ ಮೇಲೆ ಒಂದು ಅಧಿಕಾರ ಅನ್ನೋ ರೀತಿಯಲ್ಲಿ ನಮ್ಮ ಮನೆಗೆ ಬಂದಿದ್ದಾರೆ.
ಅಲ್ಲ, ಗೌರವವಾಗಿ ಅಂದ್ರೆ ನಿಮ್ಗೆ
ಅದಕ್ಕೆ ನಾನು ಅವ್ರ ಹತ್ರ ಅಷ್ಟೇ ಗೌರವವಾಗಿ ಈಗ ನಡ್ಕೊಂಡಿದ್ದೀನಿ.
ಅಲ್ಲ, ಈಗ ಚುನಾವಣೆಗೆ ನೀವು ಕಾಂಗ್ರೆಸ್
ನಡ್ಕೊಳ್ತೀನಿ.
ಹಾಂ,
ಇಂಡಿಪೆಂಡೆಂಟ್ ಆಗಿ ಇದ್ ಮಾಡ್ತೀರ. ಈಗ ಈಗ ಎರಡನೇ ತಾರೀಕು ನಡೆಯುವ ಚುನಾವಣೆ, ಅಧ್ಯಕ್ಷರ ಚುನಾವಣೆಗೆ ನೀವು ಯಾವ ಪಕ್ಷದ ಬೆ- ಬೆಂಬಲವಾಗಿ ನಿಲ್ತೀರಾ?
ಮೊನ್ನೆ ನಡೆದಂಥ ಮನ್ ಹಾಂ ಈಗ ಇವರೆಲ್ಲ ಬಂದಿದ್ದಾರಲ್ವಾ, ಮೊನ್ನೆ ನಿಂತಿದ್ದು ನಾನು ಇಂಡಿಪೆಂಡೆಂಟ್ ಅಭ್ಯರ್ಥಿಯಾಗಿ ಗೆದ್ದಿದ್ದೀನಿ.
ಕಾಂಗ್ರೆಸ್
ಈ- ಈಗ
ಕಾಂಗ್ರೆಸ್ ಅಂತೀನಿ.
ಈಗೆಲ್ಲ ಕೂಡ ನಾನೊಬ್ಬ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದಕ್ಕೆ ಅವರೆಲ್ಲ ಕೂಡ ಬಂದಿದ್ದಾರೆ.
ಕಾಂಗ್ರೆಸ್.
ಎಲ್ಲ ಕೂಡ ಹಿರಿಯರು ಯಾವ ಥರ ಮಾರ್ಗದರ್ಶನ ಹೇಳ್ತಾ ಆ ಥರ ನಡ್ಕೊಂಡು ಹೋಗ್ತೀವಿ.
ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ನೀವು ಅಂತ?
ಕಾಂಗ್ರೆಸ್ ಸಪೋರ್ಟಾ ಅಥವಾ ನೀವು ಬೇರೆ ಇಂದ ಬರಬೇಕು?
ಸಪೋರ್ಟಾ?
ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀನಿ.
ಬಿಡಿ, ಮುಗೀತು.
ಕ್ಲಿಯರ್ ಆಯ್ತು.